ಹುಮ್ನಾಬಾದ್ ಮತಕ್ಷೇತ್ರದ ರಾಜೇಶ್ವರ ಯರಬಾಗ ರಸ್ತೆ ಅಂದರೆ ಎನ್ಎಚ್ ಸಿಕ್ಸ್ಟಿ ಫೈವ್ ಇಂದ ಸದಲಾಪುರವರೆಗಿನ ರಸ್ತೆ ಡಾಂಬರೀಕರಣ, ಹಂದ್ರಾಳದಿಂದ ನೀರುಗುಡಿವರೆಗಿನ ರಸ್ತೆ ಡಾಂಬರೀಕರಣ ಪೂರ್ಣ ಪ್ರಮಾಣದಲ್ಲಿ ಕಳಪೆ ರೀತಿಯಿಂದ ಕೂಡಿದ್ದು, ರಸ್ತೆ ಕಾಮಗಾರಿ ಮಾಡಿ ಮೂರ್ನಾಲ್ಕು ತಿಂಗಳಲ್ಲಿ ಅಪಾಯದ ಕೂಪವಾಗಿ ರಸ್ತೆ ಪರಿಣಮಿಸಿದೆ. ಇದಕ್ಕಾಗಿ ಖರ್ಚು ಮಾಡಲಾದ ರೂಪಾಯಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಅನುದಾನ ಪೋಲಾಗಿದೆ, ನೀರು ಪಾಲಾಗಿದೆ ಎಂದು ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಪ್ರಕಾಶ್ ಹಳ್ಳಿಖೇಡ್ ಮಾತನಾಡಿ ತಿಳಿಸಿದ್ದಾರೆ. ರಸ್ತೆಗಳಲ್ಲಿ ತೆಗ್ಗು ಗುಂಡಿಗಳು ಬಿದ್ದಿದ್ದು ವ್ಯವಸ್ಥಿತವಾಗಿ ಅದನ್ನು ಮುಚ್ಚುವ ಪ್ರಯತ್ನ ಕೂಡ ಮಾಡಲಾಗಿದೆ. ಆದಾಗಿನೂ ತೆಗ್ಗು ಗುಂಡಿಗಳು ರಸ್ತೆಯಲ್ಲಿ ಬಿರುಕು ಬೀಳ್ತಾ ಇದೆ. ಈಗಾಗಲೇ ಇದರ ಬಗ್ಗೆ ಮಾಜಿ ಶಾಸಕರು, ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ಧ್ವನಿ ಎತ್ತಿದ್ದಾರೆ. ಯಾವ ರೀತಿ ಅಭಿವೃದ್ಧಿ ಕೆಲಸ ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಆಗ್ತಾ ಇದೆ ಎನ್ನುವಂಥದ್ದನ್ನ ಹೇಳಿದ್ದಾರೆ. ಜೊತೆಗೆ ಇದರ ಬಗ್ಗೆ ವರದಿ ಕೂಡ ಆಗಿದೆ. ಆದಾಗ್ಯೂ ಕಳಪೆ ಕಾಮಗಾರಿ ಮಾಡಿದ ಗುತ್ತಿಗೆದಾರನ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕ್ಷೇತ್ರದ ಶಾಸಕರು ಕ್ರಮ ಕೈಗೊಳ್ಳದೇ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಂತಹ ಕಳಪೆ ಕಾಮಗಾರಿ ಮಾಡಿ ಜನಸಾಮಾನ್ಯರ ತೆರಿಗೆ ಹಣ, ಸರ್ಕಾರದ ಕೋಟಿ ಕೋಟಿ ಹಣ ಲೂಟಿ ಮಾಡಲಾಗಿದೆ. ಹುಮ್ನಾಬಾದ್ ಮತಕ್ಷೇತ್ರದಲ್ಲಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡಲಾಗ್ತದೆ ಎನ್ನುವಂಥದ್ದು, ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆದವರನ್ನ ಬಚಾವ್ ಮಾಡುವ ಪ್ರಯತ್ನ ಮಾಡಲಾಗ್ತದೆ ಎನ್ನುವಂಥದ್ದನ್ನು ತೋರಿಸ್ತಾ ಇದೆ. ಬೇಲಿನೇ ಹೊಲ ಮೈದ ಹಾಗೆ ಎನ್ನುವ ಹಾಗೆ ಇದರಲ್ಲಿ ಶಾಸಕರು, ಅಧಿಕಾರಿಗಳು, ಗುತ್ತಿಗೆದಾರರು ಶಾಮೀಲಾಗಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದ್ದು, ಇದರಲ್ಲಿ ಶಾಮೀಲಾಗಿರುವ ಅಧಿಕಾರಿಗಳ ವಿರುದ್ಧ, ಗುತ್ತಿಗೆದಾರರ ವಿರುದ್ಧ ಕ್ರಮ ಜರುಗಿಸಬೇಕು. ಅಪಘಾತಕ್ಕೀಡು ಮಾಡುವ ರಸ್ತೆ ಇದಾಗಿ ಪರಿಣಮಿಸಿದ್ದು, ಇಷ್ಟು ಕಳಪೆ ಮಟ್ಟದ ರಸ್ತೆ ಕಾಮಗಾರಿ ಮಾಡಿದ ಮಹಾನುಭಾವ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಅನಿಲ್ ಕುಮಾರ್ ರಾಠೋಡ್ ಅವರ ಲೈಸೆನ್ಸ್ ರದ್ದು ಮಾಡಬೇಕು ಎಂಬುದಾಗಿ, ಅವರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು ಇವತ್ತು ಬೀದರ್ನ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ದೂರು ನೀಡಲಾಗಿದೆ ಎಂದು ದಲಿತ ರಕ್ಷಣಾ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು ಪ್ರಕಾಶ್ ಹಳ್ಳಿಖೇಡ್ ಮಾತನಾಡಿ ತಿಳಿಸಿದ್ದಾರೆ. ಈ ರಸ್ತೆ ನಿರ್ಮಾಣಕ್ಕೆ ನೀಡಲಾದ ಅನುದಾನವನ್ನು ದಂಡದ ರೂಪದಲ್ಲಿ ಅನಿಲ್ ಕುಮಾರ್ ರಾಠೋಡ್ ಸರ್ಕಾರಕ್ಕೆ ಹಿಂತಿರುಗಿಸಬೇಕು. ಜೊತೆಗೆ ಈ ಅನಿಲ್ ಕುಮಾರ್ ರಾಠೋಡ್ ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಕಾಮಗಾರಿಗಳಾಗಿಯೋ, ಅಭಿವೃದ್ಧಿ ಕೆಲಸಗಳಾಗಿಯೋ ಅದರ ಬಗ್ಗೆ ಮರುಪರಿಶೀಲನೆ, ತನಿಖೆಯಾಗಬೇಕು ಎಂದು ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಆಗ್ರಹಿಸುವುದಾಗಿ ಪ್ರಕಾಶ್ ಹಳ್ಳಿಖೇಡ್ ಮಾತನಾಡಿ ತಿಳಿಸಿದರು.
ಹುಮನಾಬಾದ್ ಮತಕ್ಷೇತ್ರದಲ್ಲಿ ಒಂದು ಕಾಮಗಾರಿ ನಡೆದಿದೆ. ಎಲ್ಲಿಂದ ಅಂತಂದರೆ ಎನ್ ಎಚ್ ಅರವತ್ತೈದು ಸದ್ಲಾಪುರ್ ರಸ್ತೆ ಡಾಂಬರೀಕರಣ ಹಾಗೂ ಹಂದ್ರಾಳದಿಂದ ನೀರುಗುಡಿವರೆಗೆ ಡಾಂಬಿ ಡಾಂಬರೀಕರಣ ಕಾಮಗಾರಿ ಕಳಪೆದಿಂದ ಕೂಡಿದೆ. ನಾವಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರು ಕೆಲಸ ಯಾ ಹೆಂಗೆ ಮಾಡ್ಯಾರ ಅಂತೇಳಿ ನೋಡೋಕೆ ಹೋದಾಗ ಒಂದು ಇಂಚು ಅಷ್ಟು ಭೀ ಡಾಂಬರ್ ಇಲ್ಲ ಒಳಗೆ. ಆಮೇಲೆ ಅಧಿಕಾರಿಗಳು ಹ್ಯಾಂಗೆ ಅಲ್ಲಿ ಕೆಲಸ ಮಾಡಿಸ್ಕೊಂಡಾರೋ ನಮಗೆ ಗೊತ್ತಿಲ್ಲ. ಅವರು ಗುಣಮಟ್ಟನೇ ಅಲ್ಲಿ ವೀಕ್ಷಣೆ ಮಾಡಿಲ್ಲ ಅಂತ ಅನಿಸ್ತದ, ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರ ಅಂತ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ಹೋದಾಗ ಒಂದು ಗಾಡಿ ಹೋದ್ರೆ ಭೀ ತೆಗ್ದು ಬೀಳತ್ತದಲ್ಲಿ. ಪೂರ್ಣ ಪ್ರಮಾಣದ ಕಳಪೆ ಒಂದು ಭ್ರಷ್ಟಾಚಾರ ಆಗಿಬಿಟ್ಟದ. ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಒಂದು ಹಣ ಅದಕ್ಕೆ ಇಟ್ಟಿರ್ತ ಇಕ್ಕಿರ್ತಾರೆ. ಆ ಹಣ ಕೆಲ್ಸಕ್ಕೆ ಕೆಲಸ ಭೀ ಆಗಿಲ್ಲ, ಹಣ ಯಾಕಡೆ ಹೋಯ್ತು ಅನ್ನೋ ಗೊತ್ತಿಲ್ಲ. ಹೀಗಾಗಿ ಕ್ಷೇತ್ರದಲ್ಲಿ ಶಾಸಕರಾದಂಥ ಸಿದ್ದು ಪಾಟೀಲ್ ಅವರು ಏನು ಮಾಡತ್ತಾರೋ ಅದು ನಮಗೆ ಅರ್ಥ ಆಗಲ್ಲ ಹೊಂಟದು. ಅವರೆಲ್ಲ ನೋಡಬೇಕಲ್ಲ ಇದು. ಇದ್ರ ಬಗ್ಗೆ ಧ್ವನಿ ಮಾಜಿ ಸಚಿವರಾದಂಥ ರಾಜಶೇಖರ್ ಬಿ ಪಾಟೀಲ್ ಅವ್ರು ಭೀ ಎತ್ತಿರ ಧ್ವನಿ, ಕಳಪೆ ಕಾಮಗಾರಿಗೆ ಇದೆ ಅಂತೇಳಿ. ಅದು ವರದಿನೂ ಆಗ್ಯದ ಒಂದು ಮಾಧ್ಯಮದ ಒಳಗೆ. ಹೀಗಾಗಿ ಅದ್ರ ಬಗ್ಗೆ ತನಿಖೆ ಆಗಬೇಕಲ್ಲ. ಹೀಗಾಗಿ ನಾವು ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ಇವತ್ತು ಒಂದು ದೂರು ಕೊಟ್ಟಿದ್ದೆವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಭಿಯಂತರರಿಗೆ. ಇವತ್ತು ನಾವು ಬೀದರ್ಗೆ ಬಂದು ಒಂದು ದೂರು ಕೊಟ್ಟಿದ್ದೆವು. ಏನಿದರಲ್ಲಿ ಅಂತಂದ್ರೆ ಅನಿಲ್ ಕುಮಾರ್ ಎನ್ ರಾಠೋಡ್ ಇವರು ಪ್ರಥಮ ದರ್ಜೆ ಗುತ್ತಿಗೆದಾರರಾಗಿ ಕೆಲಸ ಮಾಡಿದಾರೆ. ಸರ್ಕಾರದ ಬೊಕ್ಕಸಕ್ಕೆ ಅವ್ರು ನಷ್ಟ ಮಾಡ್ರಿ ಗೊತ್ತು. ಹೀಗಾಗಿ ನಮ್ಮ ಸಂಘಟನೆಯಿಂದ ನಾವು ಆಗ್ರಹ ಮಾಡ್ತೀವಿ, ಅವರ ಒಂದು ಪ್ರಥಮ ದರ್ಜೆ ಗುತ್ತಿಗೆದಾರನ ಲೈಸೆನ್ಸ್ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಯಾಕಪ್ಪ ಅಂತಂದ್ರೆ ರದ್ದು ಮಾಡಬೇಕು. ಇಂಥ ಒಂದು ಭ್ರಷ್ಟಾಚಾರ ಮಾಡಿ ಇದರೊಳಗೆ ಶಾಸಕರು ಅಧಿಕಾರಿಗಳು ಎಲ್ಲರೂ ಶಾಮೀಲರ ಅಂತ ಅಂತಂಥದ್ದು. ಒಂದು ಸಾರಿ ಆದರೂ ಸಿದ್ದು ಪಾಟೀಲ್ ಅವ್ರು ಬಂದು ಅದ್ರ ಬಗ್ಗೆ ಹೇಳಿಕೆಯನ್ನು ಹೇಳಿಲ್ಲ, ಅದು ಸರಿಪಡಿಸೋಣ ಅಂತಲೂ ಹೇಳಿಲ್ಲ. ಮತ್ತು ಅವ್ರು ಇವತ್ತು ಶಾ ಕ್ಷೇತ್ರದ ಒಂದು ಶಾಸಕರಾಗ್ಯಾರ, ಅಡಿಚ್ ವರ್ಷ ಆಗ್ಯದ. ಕೆಲಸಗಳು ಪ ಎಲ್ಲ ಇಂಥವೇ ನಡೆದವ್ರು, ಒಂದು ಕೆಲಸನೂ ಕರೆಕ್ಟಾಗಿ ನಡೀತಲ್ಲ, ಎಲ್ಲ ಕಳಪೆಯಿಂದ ಕೂಡ್ಯದ. ಬರೇ ಅವರು ರೊಕ್ಕ ದುಡ್ಡು ಮಾಡೋದ್ರಾಗೆಲ್ಲ ನಿಶಿಮುರಾಗಿಬಿಟ್ಟಾರ. ಹೀಗಾಗಿ ನಮ್ಮ ಸಂಘಟನೆ ನಾವು ಆಗ್ರಹ ಮಾಡ್ತೀವಿ, ಒಂದು ವೇಳೆ ಇವರು ಕರೆಕ್ಟಾಗಿ ಇದನ್ನು ತನಿಖೆ ಮಾಡಿ ಇವರು ಅನಿಲ್ ಕುಮಾರ್ ಅಂಬೋರ್ದು ಒಂದು ಪರವಾನಗಿ ಲೈಸೆನ್ಸ್ ರದ್ದು ಮಾಡಬೇಕು, ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಒಂದು ವೇಳೆ ಇವರು ಏನಾದರೂ ನಮಗೆ ನೆಗ್ಲೆಕ್ಟ್ ಮಾಡಿ ಮಾಡ್ದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಹಂತ ಹಂತವಾಗಿ ವಿವಿಧ ರೂಪಗಳಲ್ಲಿ ನಾವು ಹೋರಾಟ ಮಾಡ್ತೇವೆ ಅಂಥೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾವು ಎಚ್ಚರಿಸ್ತೇವೆ. ಇವತ್ತು ಅಧಿಕಾರಿಗಳ ಕೆಲಸ, ಜೈಗಳ ಕೆಲಸ ಏನಿರ್ತದ, ಅವ್ರು ಹೋಗಿ ಗುಣಮಟ್ಟ ಎಂಬುದು ವೀಕ್ಷಣೆ ಮಾಡಬೇಕು, ಗುಣಮಟ್ಟ ನೋಡಬೇಕು, ಹ್ಯಾಂಗೆ ಮಾಡ್ಲತ್ತಾರ ಕೆಲಸ ಅಂತೇಳಿ ಸರ್ಕಾರ ಅವ್ರಿಗೆ ನಿಯಮಕ್ಕೆ ಎದಕ್ಕೆ ಮಾಡ್ಯದ ಅಂತಂದ್ರೆ ಒಳ್ಳೆ ರೀತಿ ಕೆಲಸ ಆಗಬೇಕು, ಯಾವ ರೀತಿ ದುಡ್ಡು ಸೋರಿಕೆ ಆಗ್ಬಾರ್ದು ಅಂತ ಮಾಡಿರ್ತದೆ. ಹೀಗಾಗಿ ಇವರು ಬೇಲಿನೇದು ಹೊಲ ಮೈದಪ್ಲಿ ಆಗಿಬಿಟ್ಟದ, ಎಲ್ಲರೂ ಅಡ್ಜಸ್ಟ್ಮೆಂಟ್ ಆಗ್ಯಾರ, ಶಾಸಕರು ಅಧಿಕಾರಿಗಳು ಗುತ್ತೇದಾರರು ಆದ್ಮೇಲೆ ಮತ್ತು ದುಡ್ಡು ನಷ್ಟ ಐತಲ್ಲ, ಅವೆಲ್ಲ ನಮ್ಮ ತೆರಿಗೆ ಹಣ, ಅಭಿವೃದ್ಧಿ ಆಗಂದ್ರೆ ಹ್ಯಾಂಗಾಯ್ತದ. ಹೀಗಾಗಿ ಕೂಡಲೇ ಅನಿಲ್ ಕುಮಾರ್ ಎನ್ ರಾಠೋಡ್ ಎಂಬ ಒಂದು ಒಂದು ಲೈಸೆನ್ಸ್ ಕಪ್ಪು ಪಟ್ಟಿಗೆ ಸೇರಿಸಿ ಅವ್ನು ಯಾವುದು ಕೆಲಸ ಕೊಡಬಾರ್ದು. ಒಂದು ವೇಳೆ ಅವನದು ಕಪ್ಪು ಪಟ್ಟಿಗೆ ಸೇರ್ಸಲ್ಲ ಹೋದ್ರೆ ನಾವೇನು ತಿಳ್ಕೊತೀವಿ ಅಂದ್ರೆ ಸಿದ್ದು ಪಾಟೀಲು ಆಮೇಲೆ ಎಲ್ಲ ಅಧಿಕಾರಿಗಳು ಇದ್ರಾಗ ಶಾಮೀಲರ ಅಂಥೇಳಿ ಇದು ಕಂಡು ಬರ್ತದ, ಇದು ನಮಗೆ ಕನ್ಫರ್ಮ್ ಆಗ್ತದೆ ಅಂಥೇಳಿ ಈ ಮೂಲಕ ನಾವು ಹೇಳ್ತೇವೆ. ಇವತ್ತು ದಲಿತ ರಕ್ಷಣಾ ನೋಡೋ ಸಮಿತಿಯಿಂದ ನಾವು ಆಗ್ರಹ ಮಾಡ್ತೀವಿ, ಅನಿಲ್ ಕುಮಾರ್ ಎನ್ ರಾಠೋಡ್ ಅವ್ರ ಕೆಲಸ ಎಲ್ಲೆಲ್ಲಿ ಮಾಡ್ಯಾರ ಬೀದರ್ ಜಿಲ್ಲೆದಂತ ಅವ್ರ ಕೆಲಸ ಒಂದು ತನಿಖೆ ಮಾಡಬೇಕು. ಅವ್ರು ಎಲ್ಲಿ ಭ್ರಷ್ಟಾಚಾರ ಮಾಡ್ಯಾರ, ಅದು ಎಲ್ಲ ದುಡ್ಡು ಅಂಬೋದು ಮತ್ತು ವಾಪಸ್ ಭರಿಸ್ಕೋಬೇಕು ಸರ್ಕಾರ. ಆಮೇಲೆ ಅವರ ಲೈಸೆನ್ಸು ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಆಮೇಲೆ ಅಧಿಕಾರಿಗಳು ಯಾರ್ಯಾರು ಇದ್ರಲ್ಲಿ ಶಾಮೀಲರ, ಜೈ ಇರ್ಬೋದು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಇರ್ಬೋದು, ಯಾರೇ ಇರಲಿ ಅದರೊಳಗೆ ಅಧಿಕಾರಿಗಳು, ಅವ್ರ ಮ್ಯಾಗ ಸೂಕ್ತ ಕ್ರಮ ಆಗಬೇಕು. ಆಮೇಲೆ ಅವರ ನೌಕರಿಯಿಂದ ವಜಾ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆ ವತಿಯಿಂದ, ದಲಿತ ರಕ್ಷಣಾ ಹೋರಾಟ ಸಮಿತಿ ವತಿಯಿಂದ ನಾವು ಆಗ್ರಹ ಮಾಡ್ತೇವೆ. ಒಂದು ವೇಳೆ ತಪ್ಪಿದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಹಂತ ಹಂತವಾಗಿ ವಿವಿಧ ರೂಪಗಳಲ್ಲಿ ನಾವು ಹೋರಾಟ ಮಾಡಬೇಕಾಗ್ತದಂಥೇಳಿ ಈ ಮೂಲಕ ನಾವು ಎಚ್ಚರಿಸ್ತೇವೆ.